ಎಲ್ಲರಿಗೂ ನಮಸ್ಕಾರ. ಇಂದಿರಾತನಯ ಅವರ ಸೇಡಿನ ಕಿಡಿ ಕಥೆಯನ್ನು ಮತ್ತೆ ಮುಂದುವರಿಸೋಣ. ನಾಗಾಪುರ ಅನ್ನೋ ಊರಿನಿಂದ ರೆಡ್ಡಿ ಅನ್ನೋನು ಬರ್ತಾನೆ. ಬಂದ್ಬಿಟ್ಟು ಅಲ್ಲಿ ಲಿಂಗಾಚಾರಿ ಮತ್ತು ಅವನ ಒಬ್ಬ ಗುರು ಅವರಿಬ್ಬರು ಸೇರಿಕೊಂಡು ನಮ್ಮ ಊರನ್ನು ಹಾಳು ಮಾಡ್ತಾ ಇದ್ದಾರೆ, ನೀವು ದಯವಿಟ್ಟು ಬಂದು ನಮ್ಮನ್ನು ಕಾಪಾಡಿ ಅಂತ ಕೇಳ್ತಾರೆ. ಆಗ ಸಭಾಪತಿಗಳು, ನಾನು ಅಲ್ಲಿಗೆ ಬರ್ತೀನಿ, ಆದರೆ ನೀವು ನನಗೆ ಗುರುತು ಇರೋರ ಥರ ಇರಬೇಡಿ, ಮುಂದಿನದನ್ನು ನಾನು ನೋಡ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ರೆಡ್ಡಿಯವ್ರನ್ನ ಬೀಳ್ಕೊಡ್ತಾರೆ. ಆ ಊರಿನ ಭವಿಷ್ಯ ನಿಮ್ಮ ಕೈಯಲ್ಲಿದೆ ಸ್ವಾಮಿ ಅಂತ ಹೇಳ್ಬಿಟ್ಟು ಅಹೋಬಲರಾಯರು ಅಲ್ಲಿಂದ ಹಿಂತಿರುಗ್ತಾರೆ. ಶಾಸ್ತ್ರಿಗಳು ಶುಚಿರ್ಭೂತರಾಗ್ತಾರೆ. ಮೌನ ವ್ರತವನ್ನು ಧರಿಸಿ ಗಣಪತಿ ಪೂಜೆಯನ್ನು ಮುಗಿಸಿ ನಿರಶನರಾಗಿ ನಾಗಾಪುರವನ್ನು ಸೇರ್ತಾರೆ. ವಿಶೇಷ ತಂತ್ರ ರಹಸ್ಯ ಅನ್ನೋ ಒಂದು ರೀತಿಯಿಂದ ಗಣಪತಿಯನ್ನು ಅವರು ಆವಾಹನೆ ಮಾಡಿಕೊಂಡು ಮೈ ಮನಸ್ಸಿನ ತುಂಬ ಗಣಪತಿಯನ್ನು ತುಂಬಿಕೊಂಡಿರ್ತಾರೆ. ಸಾಕ್ಷಾತ್ ಅವರೇನೆ ಗಣಪತಿ ಆಗೋಗಿರ್ತಾರೆ. ನಾಗಾಪುರವನ್ನು ಸೇರಿದ ಶಾಸ್ತ್ರಿಗಳು ನೇರವಾಗಿ ಊರಿನ ಮಧ್ಯದಲ್ಲಿ ನಡೆದು ಊರನ್ನು ದಾಟ್ತಾರೆ. ಎರಡು ಬಂಡೆಗಳಿರುವ ಬಯಲಿಗೆ ಬರ್ತಾರೆ. ಮುಂದೆ ಹತ್ತು ಹೆಜ್ಜೆ ದೂರದಲ್ಲಿ ಒಂದು ಸಿಹಿ ನೀರಿನ ಬಾವಿ ಇರುತ್ತೆ. ಅಲ್ಲಿಂದ ಬಲಕ್ಕೆ ತಿರುಗಿ ಸ್ವಲ್ಪ ದೂರ ನಡೆದ್ರೆ ಶೆಟ್ಟರ ಮಂಟಪ ಅಂತ ಹೇಳ್ಬಿಟ್ಟು ಒಂದು ಮಂಟಪ ಇರುತ್ತೆ. ಆ ಮಂಟಪದಲ್ಲಿ ಲಿಂಗಾಚಾರ್ಯ ಗುರು ವಾಸ ಮಾಡ್ತಾ ಇರ್ತಾನೆ. ಶಾಸ್ತ್ರಿಗಳು ಮಂಟಪದ ಹತ್ರಕ್ಕೂ ಹೋಗ್ತಾರೆ. ಬಾಗಿಲು ಮರೆಯಲ್ಲಿ ನಿಂತ್ಕೊಂಡು ನೋಡ್ತಾರೆ. ಆ ಲಿಂಗಾಚಾರ್ಯ ಗುರುವಿನ ಹೆಸರು ಏಳುಮಲೈ ಅಂದ್ಬಿಟ್ಟು. ಕನ್ನಡ ಮಾತಾಡ್ಲಿಕ್ಕೆ ಅವನಿಗೆ ಬರ್ತಾ ಇರೋದಿಲ್ಲ, ಅಂದ್ರೆ ಸಂಪೂರ್ಣ ತಮಿಳಿಗ ಅವನು. ಅವನು ಈಶಾನ್ಯ ದಿಕ್ಕಿಗೆ ಅಭಿಮುಖವಾಗಿ ಕೂತ್ಕೊಂಡು ಶಿವಲಿಂಗಕ್ಕೆ ವಿಭೂತಿ ಪೂಜೆಯನ್ನ ಮಾಡ್ತಾ ಇರ್ತಾನೆ. ಪ್ರಸನ್ನ ಪ್ರಸನ್ನ ಹೇ ರುದ್ರ ಪ್ರಸನ್ನ ಅಂತ ಏಳುಮಲೈ ಪೂಜಾಂತ್ಯದಲ್ಲಿ ಮೂರು ಬಾರಿ ಆರ್ಭಟ ಮಾಡ್ತಾನೆ. ಮೂರನೇ ಬಾರಿ ಅವನು ಹಾಗಂತ ಉಚ್ಚಾರ ಮಾಡಿದಾಗ ಶಾಸ್ತ್ರಿಗಳು ಗಂಟಲು ಸರಿ ಮಾಡ್ಕೊಳ್ಳೋರ ಹಾಗೆ ಕೆಕ್ಕರಿಸ್ತಾರೆ. ಆ ಶಬ್ದ ಸೊಂಡಿಲು ತಿಳ್ಕೊಳ್ಳೋ ಆನೆ ಗೀಳಿಟ್ಟ ಹಾಗೆ ಏಳುಮಲೈಗೆ ಕೇಳುತ್ತೆ. ಆತ ಧ್ವನಿ ಬಂದ ಕಡೆಗೆ ಮುಖ ತಿರುಗಿಸ್ತಾನೆ. ಶಾಸ್ತ್ರಿಗಳು ಬಾಗಿಲು ಮರೆಯಲ್ಲಿದ್ದರಿಂದ ಅವನ ಕಣ್ಣಿಗೆ ಅವರು ಕಾಣಿಸೋದಿಲ್ಲ. ಏಳುಮಲೈನ ದೃಷ್ಟಿ ಮತ್ತೆ ಶಿವಲಿಂಗದ ಕಡೆಗೆ ಮರಳುತ್ತೆ. ಬಳಿಯಲ್ಲೇ ಇಡಲ್ಪಟ್ಟಿದ್ದ ತಲೆಬುರುಡೆಯನ್ನು ದಿಟ್ಟಿಸಿ ನೋಡ್ತಾನೆ. ಆನಂತರ ಪಕ್ಕದಲ್ಲಿದ್ದ ಬೆನ್ನೆಲುಬನ್ನ ಕೈಗೆ ತಗೊಂಡು ತಲೆಬುರುಡೆ ಮೇಲೆ ಮೂರು ಸುತ್ತು ತಿರುಗಿಸ್ತಾನೆ. ಜೈ ಕಾಪಾಲಿ ಅಂತ ಅಬ್ಬರಿಸ್ತಾನೆ. ಆಮೇಲೆ ಆ ಎಲುಬನ್ನು ಉಡಿಯಲ್ಲಿ ಸಿಕ್ಕಾಕ್ ಸಿಗಿಸ್ಕೊಂಡು ಒಂದು ಕೆಂಪು ವಸ್ತ್ರವನ್ನ ಹೊದ್ದುಕೊಂಡು ಮಂಟಪದಿಂದ ಹೊರಗಡೆಗೆ ಬರ್ತಾನೆ. ಅಷ್ಟರಲ್ಲಿ ಹೊಸ್ತಿಲಿನ ಮೇಲಕ್ಕೆ ಬಂದು ಕುಳಿತಿರ್ತಾರೆ ಶಾಸ್ತ್ರಿಗಳು. ಅವನ ಕಣ್ಣಿಗೆ ಕಾಣಿಸ್ಕೊಂತಾರೆ. ಏಳುಮಲೈ ಅವ್ರ ಹತ್ರಕ್ಕೆ ಬರ್ತಾನೆ. ಅವ್ರ ಮುಖವನ್ನ ಬೆರಗುಗಣ್ಣಿನಿಂದ ನೋಡ್ತಾನೆ. ಏಕೆಂದ್ರೆ ಶಾಸ್ತ್ರಿಗಳು ಒಂದ್ಸಲ ಅವ್ರಿಗೆ ಸಾಕಾರನಾದ ಶಿವನ ಹಾಗೆ ಕಾಣ್ತಾರೆ, ಇನ್ನೊಂದ್ಸಲ ಗಣಪತಿ ಹಾಗೆ ಕಾಣಿಸ್ತಾರೆ, ಮತ್ತೊಂದ್ಸಲ ಏನೂ ಕಾಣೋದಿಲ್ಲ, ಬರೀ ಶೂನ್ಯ. ಏಳುಮಲೈಗೆ ಆಶ್ಚರ್ಯ ಆಗುತ್ತೆ. ಬಾ ಮಗು, ಕೂತ್ಕೋ ಬಾ ಕಂದ ಅಂತ ಶಾಸ್ತ್ರಿಗಳು ಕನ್ನಡದಲ್ಲಿ ಮಾತಾಡ್ತಾರೆ. ಅದು ಏಳುಮಲೈಗೆ ಶುದ್ಧ ತಮಿಳಿನ ಹಾಗೆ ಕೇಳುತ್ತೆ. ಆತ ಬಂದವ್ರ ಹತ್ರ ಕೂತ್ಕೊಂತಾನೆ. ಶಾಸ್ತ್ರಿಗಳು ಅವನ ಮೇಲೆ ಕೈಯಾಡಿಸ್ತಾರೆ.
ಯಾಕೆ ಯಾಕೆ ಹೀಗಾಗಿದೆಯಾ? ನಿನ್ನ ಕೆನ್ನೆ ಬತ್ತು ಹೋಗಿದೆ, ಕಣ್ಣುಗಳು ಒಳಕ್ಕಿಳಿದಿದೆ, ಕೂದಲು ಬೆಳ್ಳಗಾಗಿದೆ, ಮುಪ್ಪಿನ ಮಂಟಪ ಸೇರಕ್ಕೆ ಇಷ್ಟೊಂದು ಆತುರವೇ ಮಗು ನಿನಗೆ ಅಂತ ಕೇಳಿದಾಗ, ಎಂದಾದ್ರೊಂದಿನ ಮನುಷ್ಯನಿಗೆ ಮುಪ್ಪು ಬಂದೇ ಬರಬೇಕಲ್ವಾ ದೇವ, ಅಂತ ಮುಪ್ಪು ನನಗೆ ಈಗ ಬಂದಿದೆ, ಅದರಲ್ಲಿ ಏನು ಆಶ್ಚರ್ಯ ಅಂತ ಏಳುಮಲೈ ಹೇಳ್ತಾನೆ. ಮುಪ್ಪನ್ನು ಜಯಿಸೋಕ್ಕೆ ನಿನ್ನಿಂದ ಸಾಧ್ಯ ಇಲ್ವೇ ಅಂದಾಗ, ನನಗೆ ತಿಳಿದ ಹಾಗೆ ಮನುಷ್ಯ ಮಾತ್ರದಿಂದ ಸಾಧ್ಯನೇ ಇಲ್ಲ ಅಂತ ಏಳುಮಲೆ ಹೇಳ್ತಾನೆ. ಹಾಗಾದರೆ ನಿನ್ನಿಂದ ಏನು ಸಾಧ್ಯನಪ್ಪ ಅಂತ ಸಭಾಪತಿಗಳು ಕೇಳ್ತಾರೆ. ದೇವ, ನಾನು ಕಾಪಾಲಿಕ, ಕೈ ಹಿಡಿದ ಹೆಂಡತಿ ಮಕ್ಕಳನ್ನು ತ್ಯಜಿಸಿದ್ದೀನಿ, ರುದ್ರೋಪಾಸನೆ ಮಾಡಿ ಸಿದ್ಧಿ ಪಡ್ಕೊಂಡಿದ್ದೀನಿ, ಅದರಿಂದ ಅನೇಕ ಪವಾಡಗಳನ್ನು ಮಾಡಬಲ್ಲೆ, ನೀರಿನ ಮೇಲೆ ನಡಿಬಲ್ಲೆ, ಬೆಂಕಿ ಕುಂಡದಲ್ಲಿ ಧುಮುಕ್ತೀನಿ, ಗಾಜನ್ನು ಅಗದು ತಿಂತೀನಿ, ಕತ್ತಿ ಕಠಾರಿಗಳನ್ನು ಲೀಲಾಜಾಲವಾಗಿ ನುಂಗ್ತೀನಿ ಅಂತ ಹೇಳ್ತಾನೆ. ಇಷ್ಟೇನಾ ಅಂತ ಕೇಳಿದಾಗ, ಸಮಸ್ತ ಜೀವಜಂತುಗಳ ಸುಖ ದುಃಖಗಳನ್ನು ಅದಲು ಬದಲು ಮಾಡೋ ಕಲೆನೂ ನನಗೆ ಗೊತ್ತು ಅಂತ ಏಳುಮಲೆ ಹೇಳ್ತಾನೆ. ಇಷ್ಟೆಲ್ಲ ಸಿದ್ಧಿ ಯಾಕೆ ಪಡೆದೆ ಅಂತ ಶಾಸ್ತ್ರಿಗಳು ಕೇಳಿದಾಗ, ಸುಖಕ್ಕಾಗಿ ಅಂತ ಅವನು ಹೇಳ್ತಾನೆ. ಯಾರ ಸುಖಕ್ಕೆ? ಶಾಸ್ತ್ರಿಗಳು ಕೇಳ್ತಾರೆ. ನನ್ನ ಸುಖಕ್ಕೆ ಅಂತ ಏಳುಮಲೆ ಹೇಳ್ತಾನೆ. ನಿನ್ನೊಬ್ಬನ ಸುಖಕ್ಕೋಸ್ಕರ ಮಾತ್ರನಾ? ಹೌದು. ಪ್ರಪಂಚದ ಸುಖ ನಿಂಗೆ ಬೇಡವಾ? ಆ ಗೊಡವೆ ನನಗ್ಯಾಕೆ? ಪ್ರಪಂಚವನ್ನು ಸೃಷ್ಟಿ ಮಾಡಿದವನು ಪ್ರಪಂಚದ ಸುಖ ದುಃಖವನ್ನು ನೋಡ್ಕೊಳ್ತಾನೆ ಅಂತ ಏಳುಮಲೆ ಹೇಳ್ತಾನೆ. ನೀನು ಈ ಪ್ರಪಂಚಕ್ಕೆ ಸೇರಿದವನಲ್ವೇ ಅಂತ ಸಭಾಪತಿಗಳು ಕೇಳಿದಾಗ ಹೌದು ಅಂತಾನೆ. ನಿನ್ನನ್ನು ಸೃಷ್ಟಿಸಿದವನೇ ತಾನೇ ಪ್ರಪಂಚವನ್ನು ಸೃಷ್ಟಿ ಮಾಡಿರೋದು ಅಂತ ಸಭಾಪತಿಗಳು ಹೇಳಿದಾಗ ಹೌದು ಅಂತ ಏಳುಮಲೆ ಹೇಳ್ತಾನೆ. ಯಾರು ಆ ಸೃಷ್ಟಿಕರ್ತ ಅಂತ ಅವ್ರು ಕೇಳಿದಾಗ ಶಿವ ಅಂತ ಇವನು ಹೇಳ್ತಾನೆ. ನೀನು? ನಾನು ಶಿವನ ಭಕ್ತ. ಶಿವಭಕ್ತ ಅಂದ್ರೇನು? ಶಿವನನ್ನು ಪ್ರೀತಿಸೋನು ಅಂತ ಅರ್ಥ. ಶಿವನನ್ನು ಪ್ರೀತಿಸಿದ್ರೆ ಅವನ ಶಕ್ತಿಯನ್ನು ಕಾರ್ಯಗಳನ್ನು ಪ್ರೀತಿಸ್ಬೇಕಲ್ವೇ ಅಂತ ಶಾಸ್ತ್ರಿಗಳು ಕೇಳ್ತಾರೆ. ಹೌದು ಅಂತ ಏಳುಮಲೆ ಹೇಳ್ತಾನೆ. ಹಾಗಾದ್ರೆ ಅವನ ಶಕ್ತಿಯಿಂದ ಸೃಷ್ಟಿಯಾದ ಪ್ರಪಂಚವನ್ನು ಪ್ರೀತಿಸ್ತೀಯಾ ಅಂದಾಗ ಹೌದು ಪ್ರೀತಿಸ್ತೀನಿ ಅಂತಾನೆ. ನಿಜವಾಗ್ಲೂ ಪ್ರೀತಿಸ್ತೀಯಾ ಅಂದಾಗ ಹೌದು, ಅದರಲ್ಲೇನು ಸಂದೇಹ ಅಂತಾನೆ. ಪ್ರೀತಿಯ ಅರ್ಥ ನಿನಗೆ ಗೊತ್ತಾ ಅಂದಾಗ ಗೊತ್ತು ಅಂತ ಅವನು ಹೇಳ್ತಾನೆ. ಅದ್ರ ಬೆಲೆನೂ ನಿನಗೆ ಗೊತ್ತಾ ಅಂದಾಗ ಗೊತ್ತಿದೆ ಅಂತಾನೆ. ಪ್ರೀತಿಗಾಗಿ ಏನ್ ಬೇಕಾದ್ರೂ ಮಾಡೋಕ್ಕೆ ಸಿದ್ಧವಾಗಿರ್ಬೇಕು ಅನ್ನೋದು ನೀನು ಮರ್ತಿಲ್ಲ ಅಲ್ವಾ ಅಂದಾಗ ಇಲ್ಲ ಅಂತ ಏಳುಮಲೆ ಹೇಳ್ತಾನೆ. ನಿನ್ನ ಪ್ರೀತಿಯಿಂದ ಇತರರಿಗೆ ಸಂತೋಷ ಆಗ್ಬೇಕೋ ದುಃಖ ಆಗ್ಬೇಕೋ ಅಂತ ಶಾಸ್ತ್ರಿಗಳು ಕೇಳ್ತಾರೆ. ಸಂತೋಷ ಉಂಟು ಮಾಡೋದೇ ಪ್ರೀತಿ ಅಂತ ಏಳುಮಲೆ ಹೇಳ್ತಾನೆ. ದುಃಖ ಉಂಟು ಮಾಡಿದ್ರೆ ಅದು ದ್ವೇಷ. ನೀನು ದ್ವೇಷಿಸುವವನಲ್ಲ, ಪ್ರೀತಿಸುವವನು. ಸಂತೋಷವನ್ನು ಪ್ರೀತಿಸುವವನು, ಪ್ರಪಂಚವನ್ನು ಪ್ರೀತಿಸುವವನು, ಶಿವನನ್ನು ಪ್ರೀತಿಸುವವನು ಅಂತ ಶಾಸ್ತ್ರಿಗಳು ಹೇಳ್ತಾರೆ. ಹೌದು, ಅದರಲ್ಲೇನು ಸಂದೇಹ ಅಂತ ಏಳುಮಲೆ ಹೇಳ್ತಾನೆ. ಸಂಪೂರ್ಣ ಸಂದೇಹ ಇದೆ ನನಗೆ ಅಂತ ಶಾಸ್ತ್ರಿಗಳು ಹೇಳ್ತಾರೆ. ಯಾಕೆ ಅಂತ ಏಳುಮಲೆ ಕೇಳ್ತಾನೆ. ಪ್ರಕೃತ ನಿನ್ನ ನಿಲುವನ್ನು ಸ್ಮರಣೆ ಮಾಡ್ಕೋ, ನಿನ್ನ ಕೃತ್ಯಗಳನ್ನು ನೆನೆಸ್ಕೋ ಅಂತ ಶಾಸ್ತ್ರಿಗಳು ಹೇಳ್ತಾರೆ. ಏಳುಮಲೆ ಸ್ವಲ್ಪ ಹೊತ್ತು ಯೋಚನೆ ಮಾಡ್ತಾನೆ.
ಹೇ ಕಾಪಾಲಿ, ನಿನ್ನಿಂದ ಉಪಕಾರ ಆಗೋ ಬದಲು ಅಪಕಾರ ಆಗ್ತಾ ಇದೆ. ಪ್ರಪಂಚಕ್ಕೆ ಸಂತೋಷವನ್ನು ನೀಡೋ ಬದಲು ನೀನು ದುಃಖವನ್ನು ಕೊಡ್ತಾ ಇದೀಯಾ. ಪ್ರಪಂಚವನ್ನು ಪ್ರೀತಿಸೋದ್ರ ಬದಲು ದ್ವೇಷ ಮಾಡ್ತಿದೀಯಾ ಅಂತ ಶಾಸ್ತ್ರಿಗಳು ಹೇಳ್ತಾರೆ. ಏಳುಮಲೈ ಅಪರಾಧಿಯಂತೆ ಮೂಕನಾಗಿರ್ತಾನೆ. ಮತ್ತೆ ಶಾಸ್ತ್ರಿಗಳು ಹೇಳ್ತಾರೆ, ರುದ್ರೋಪಾಸನೆಯನ್ನು ಕೈಗೊಳ್ಳುವಾಗ ಪರಮೇಶ್ವರನಿಗೆ ನೀನು ನೀಡಿದ ಪ್ರಮಾಣ ವಚನ ನೆನಪಿದೆಯಾ? ಇದಂ ಸಿದ್ಧಿಂ ಲೋಕ ಕಲ್ಯಾಣಾರ್ಥಾಯ ಅಂತ ಹೇಳಿದ್ ಮರ್ತು ಹೋಗಿದ್ಯಾ ನಿನಗೆ? ಪ್ರಪಂಚದಲ್ಲಿ ಇದ್ದುಕೊಂಡು ಲೋಕ ಕಲ್ಯಾಣ ಮಾಡಬೇಕಾದವನು ನೀನು. ಆದ್ರೆ ಪ್ರಪಂಚವನ್ನೇ ನಿನ್ನಲ್ಲಿ ತುಂಬಿಕೊಂಡು ಲೋಕಕ್ಕೆ ಮಾರಕನಾಗಿದೆಯಾ? ಬಾಲ್ಯ, ಕೌಮಾರ, ಯೌವನ ಜರೆಗಳಿಂದ ಆವೃತವಾದ ಜನನ ಮರಣಗಳ ಭವಚಕ್ರದಲ್ಲಿ ಕೂತ್ಕೊಂಡು ಕಂಟಕ ಮತ್ತು ವಿಷ ಜಂತುವಿನ ಹಾಗೆ ಯುಗ ಯುಗಗಳಿಂದ ವಿಹರಿಸ್ತಿರುವ ನೀನು ಪಾಪದ ಕೊಳದಲ್ಲಿ ಪರದಾಡಿ ದಡ ಕಾಣದೆ ಶೋಕದ ಕಡಲಲ್ಲಿ ಈಜಾಡ್ತಾ ಇದೀಯಾ. ಇನ್ನು ಎಷ್ಟು ಯುಗ ಈ ಅನುಭವದ ಅಗ್ನಿಕುಂಡದಲ್ಲಿ ಬೇಯಬೇಕೋ ಏನೋ ನೀನು ಅಂತ ಶಾಸ್ತ್ರಿಗಳು ಹೇಳ್ತಾರೆ. ಆಗ ಏಳುಮಲೈ, ಸತ್ಯ ಸತ್ಯ, ನಿಮ್ಮ ಮಾತು ಅಕ್ಷರಶಃ ಸತ್ಯ, ಅಮೃತತ್ವವನ್ನು ಮರೆತುಬಿಟ್ಟು ನಾನು ಅಲ್ಪ ಆಗ್ಬಿಟ್ಟಿದ್ದೀನಿ ಅಂತ ಹೇಳ್ತಾನೆ. ಈ ಅಲ್ಪತನಕ್ಕೆ ನಿನ್ನ ಆಸೆ ಕಾರಣ ಅಲ್ವಾ ಅಂತ ಶಾಸ್ತ್ರಿಗಳು ಹೇಳ್ತಾರೆ. ಹೌದು ಅಂತ ಏಳುಮಲೆ ಹೇಳ್ತಾನೆ. ಅಮೃತತ್ವವನ್ನು ಪಡಿಬೇಕು ಅನ್ನೋನು ಆಸೆಯನ್ನು ಬಿಡಬೇಕು, ಕಾಮವನ್ನು ಸುಡಬೇಕು ಅಂದಾಗ ನಾನು ಕೌಮಾರಿಯನ್ನು ಪ್ರಸನ್ನ ಮಾಡಿಕೊಂಡ್ರು ಕಾಮನನ್ನು ಗೆಲ್ಲಿಲ್ಲ ಅಂತ ಏಳುಮಲೆ ಹೇಳ್ತಾನೆ. ಅಂದ್ರೆ ಕಾಮನೇ ನಿನ್ನ ಆಸೆಗೆ ಬುನಾದಿಯೇ ಅಂತ ಶಾಸ್ತ್ರಿಗಳು ಕೇಳಿದಾಗ, ನಿಜ, ಕಾಮನು ಜನಿಸುವುದಕ್ಕೋಸ್ಕರ ಕಾಯವನ್ನು ಮಾಂಸದಿಂದ ಬೆಳೆಸ್ತೀನಿ, ಕಾಮನ ತೃಪ್ತಿಗಾಗಿ ಹೆಣ್ಣನ್ನು ಆಶಿಸ್ತೀನಿ, ಮನಸ್ಸು ಜನ ಆನಂದಕ್ಕೋಸ್ಕರ ಮದ್ಯವನ್ನು ಸೇವಿಸ್ತೀನಿ ಅಂತ ಏಳುಮಲೈ ಹೇಳ್ತಾನೆ. ಆ ಕಾಮನನ್ನ ಕೊಲ್ಲಕ್ಕಾಗಲ್ವ ನಿನ್ ಕೈಲಿ ಅಂತ ಶಾಸ್ತ್ರಿಗಳು ಕೇಳ್ತಾರೆ. ಹೇಗೆ ಕೊಲ್ಲಿ ಅಂತ ಏಳುಮಲೈ ಹೇಳ್ತಾನೆ. ಮಾಯೆಯ ತೆರೆಯನ್ನು ಹರಿದ್ರೆ ಕಾಮನನ್ನ ಕೊಂದ ಹಾಗಲ್ವಾ ಅಂತ ಶಾಸ್ತ್ರಿಗಳು ಹೇಳ್ತಾರೆ. ಆದ್ರೆ ಆ ಮಾಯೆನೇ ನನ್ನ ಮೇಲೆ ಮೋಹಕ ಬಲಿಯನ್ನು ಬೀಸ್ತಾ ಇದೆಯಲ್ಲ ಅಂತ ಏಳುಮಲೆ ಹೇಳ್ತಾನೆ. ಅವಳ ಬಲೆಗೆ ಬೀಳ್ಬೇಡ ನೀನು ಅಂತ ಶಾಸ್ತ್ರಿಗಳು ಹೇಳ್ತಾರೆ. ಅವಳ ಸೌಂದರ್ಯಕ್ಕೆ ಮಾರು ಹೋಗದೆ ಇರೋದು ಹೇಗೆ ಅಂತ ಏಳುಮಲೆ ಹೇಳ್ತಾನೆ. ಅವಳ ಸೌಂದರ್ಯಕ್ಕಿಂತ ಮಿಗಿಲಾದ ಸೌಂದರ್ಯ ಇನ್ನೂ ಒಂದಿದೆ ಅಂತ ನೀನು ತಿಳ್ಕೋಬೇಕು. ಮಾಯೇನೇ ಅಷ್ಟು ಸುಂದರಿಯಾಗಿರ್ಬೇಕಾದ್ರೆ ಅವಳನ್ನು ಸೃಷ್ಟಿ ಮಾಡಿದವರು ಇನ್ನೆಷ್ಟು ಸುಂದರರಾಗಿರ್ಬೇಕು ಅನ್ನೋದನ್ನು ಊಹೆ ಮಾಡ್ಕೋ. ಆ ಮೂಲವನ್ನು ಹುಡುಕು. ಆ ಮೂಲವೇ ಬುಡ, ಮೂಲ, ಶಿವ, ಸುಂದರ, ಅಮೃತತ್ವ, ಐಕ, ಐಕ್ಯ. ಈ ಥರ ಶಾಸ್ತ್ರಿಗಳ ವಾಗ್ಧಾರೆಗೆ, ತರ್ಕಸ್ಮರಣೆಗೆ ಏಳುಮಲೆಯ ಹುನ್ಮನಗಳು ಸೋತು ಹೋಗುತ್ತವೆ. ಅವನ ಕಣ್ಣು ತುಂಬಿ ಬರುತ್ತೆ. ಶಾಸ್ತ್ರಿಗಳ ಪಾದವನ್ನು ಬಿಗಿಯಾಗಿ ಹಿಡ್ಕೊಳ್ತಾನೆ. ಉದ್ಧರಿಸಿದ್ರಿ ನೀವಿವತ್ತು ನನ್ನನ್ನು ಉದ್ಧಾರ ಮಾಡಿದ್ರಿ, ನಾನಿವತ್ತು ಕೃತಜ್ಞ ಆದೆ, ಬೆಳಕು ಕಂಡೆ, ಭಾಗ್ಯವನ್ನ ಕಂಡೆ, ಮೂಲದ ರಹಸ್ಯವನ್ನು ಕಂಡೆ ಅಂತ ಹೇಳ್ಬಿಟ್ಟು ಏಳುಮಲೈ ಕಣ್ಣೀರಿನ ಅಭಿಷೇಕವನ್ನೇ ಮಾಡ್ತಾನೆ.
ಶಾಸ್ತ್ರಿಗಳು ಅಚಲರಾಗಿ ಕೂತಿರ್ತಾರೆ. ಅವರ ಕೈ ಮೈ ಎಲ್ಲ ಶಿಲೆ ಹಾಗೆ ಕಠಿಣ ಆಗಿರುತ್ತೆ. ಏಳುಮಲೈ ಅವರನ್ನ ಬೆರಗಿನಿಂದ ನೋಡ್ತಾನೆ. ಸುಮಾರು ಹತ್ತು ನಿಮಿಷಗಳ ಕಾಲ ಶಾಸ್ತ್ರಿಗಳು ಕಣ್ಣು ಮುಚ್ಚಿ ಧ್ಯಾನಾಸಕ್ತರಾಗಿರ್ತಾರೆ. ಆ ನಂತರ ಎಚ್ಚೆತ್ತು ಏಳುಮಲೈಯನ್ನು ಕರ್ಕೊಂಡು ನಾಗಾಪುರದ ಊರಿನೊಳಗಡೆಗೆ ಬರ್ತಾರೆ. ಚಾವಡಿ ಮುಂದೆ ಒಂದು ಗುಂಪು ಕೂತಿರುತ್ತೆ. ಪಂಚಾಯಿತಿದಾರರು ಕಟ್ಟೆ ಮೇಲೆ ಕೂತಿರ್ತಾರೆ. ಸ್ವಲ್ಪ ದೂರದಲ್ಲಿ ಇದ್ದ ಒಂದು ಕಂಬಕ್ಕೆ ಲಿಂಗಾಚಾರಿಯನ್ನು ಬಿಗಿಯಾಗಿ ಕಟ್ಟಿ ಬಾಸುಂಡೆ ಬರೋ ಹಾಗೆ ಹೊಡಿತಾ ಇರ್ತಾರೆ. ಶಿಷ್ಯನಿಗೆ ಕಲಿಸಿದ ವಿದ್ಯೆಯನ್ನು ನೀನು ಹಿಂದಕ್ಕೆ ಪಡಿ ಅಂತ ಶಾಸ್ತ್ರಿಗಳು ಹೇಳ್ತಾರೆ. ಏಳುಮಲೈ ಲಿಂಗಾಚಾರಿ ಹತ್ರಕ್ಕೆ ಬರ್ತಾನೆ. ಮಂತ್ರವನ್ನು ಜಪಿಸ್ತಾ ಸುಮಾರು ಹತ್ತು ನಿಮಿಷಗಳ ಕಾಲ ಅವನ ತಲೆಯನ್ನು ಉಜ್ಜುತ್ತಾನೆ. ಲಿಂಗಾಚಾರಿ ಸೊರಗಿದವನ ಹಾಗೆ ಮೆಲ್ಲನೆ ಕಣ್ಮುಚ್ತಾನೆ. ಆಗ ಶಾಸ್ತ್ರಿಗಳು ಯಾರಿಲ್ಲಿ ಮುಖ್ಯಸ್ಥರು ಅಂತ ಅಧಿಕಾರವಾಣಿಯಲ್ಲಿ ಕೇಳ್ತಾರೆ. ನಾನ್ ಸ್ವಾಮಿ ಅಂತ ರೆಡ್ಡಿಯವರು ಮುಂದೆ ಬರ್ತಾರೆ. ಇವನಿಗೆ ಉಪಚಾರ ಮಾಡಿ ಚಾವಡಿಯಲ್ಲಿ ಕೂಡಿಸ್ಕೊಳ್ಳಿ, ನಾವೀಗ್ಲೇ ಬರ್ತೀವಿ ಅಂತ ಹೇಳ್ತಾರೆ. ಶಾಸ್ತ್ರಿಗಳು ಆ ಲಿಂಗಾಚಾರಿಯನ್ನ ತೋರಿಸಿ ಇದನ್ನೆಲ್ಲ ಹೇಳಿರ್ತಾರೆ. ಅವರ ಆಜ್ಞೆಯನ್ನು ಶಿರಸ ವಹಿಸುವ ಹಾಗೆ ರೆಡ್ಡಿಯವರು ಲಿಂಗಾಚಾರಿ ಹತ್ರಕ್ಕೆ ಹೋಗ್ತಾರೆ. ಶಾಸ್ತ್ರಿಗಳು ಏಳುಮಲೈನನ್ನ ಕರ್ಕೊಂಡು ರೆಡ್ಡಿಯವರ ಮನೆ ಹತ್ರಕ್ಕೆ ಬಂದು ಕೊಟ್ಟಿಗೆ ಹತ್ರಕ್ಕೆ ಹೋಗ್ತಾರೆ. ಈ ಪಶುಗೆ ಜೀವದಾನ ಮಾಡು ಅಂತ ಹೇಳ್ತಾರೆ. ಏಳುಮಲೈ ಆ ಹಸುವಿನ ಸುತ್ತ ಮೂರು ಪ್ರದಕ್ಷಿಣೆ ಮಾಡ್ತಾನೆ. ತನ್ನ ಮೂಳೆ ದಂಡವನ್ನ ಅದರ ತಲೆಗೆ ಸ್ಪರ್ಶ ಮಾಡ್ತಾನೆ. ಹಸು ಎದ್ ನಿಂತ್ಕೊಳ್ಳುತ್ತೆ. ಅದರ ಕೆಚ್ಚಲನ್ನು ತನ್ನ ಕೆಂಪು ವಸ್ತ್ರದಿಂದ ಒರೆಸ್ತಾನೆ. ಅದರ ನಾಲ್ಕು ಕಾಲುಗಳನ್ನು ಮುಟ್ಟಿ ಕಣ್ಣಿಗೊತ್ಕೊಂತಾನೆ. ಆನಂತರ ಇಬ್ರು ಚಾವಡಿಗೆ ಬಂದು ಕೂತ್ಕೊಂತಾರೆ. ನಿನ್ನ ಹತ್ರ ಏನೇನಿದೆ ಅಂತ ಶಾಸ್ತ್ರಿಗಳು ಮೆಲುಧ್ವನಿಯಲ್ಲಿ ಏಳುಮಲೈಯನ್ನ ಕೇಳ್ತಾರೆ. ಸ್ವಲ್ಪ ಹಣ, ಒಂದು ಶಿವಲಿಂಗ, ಒಂದು ತಲೆ ಬುರುಡೆ, ಎರಡು ಎಲುಬಿನ ತುಂಡು, ಒಂದೆರಡು ಬಟ್ಟೆ ಮತ್ತು ವಿಭೂತಿ ಅಂತ ಏಳುಮಲೆ ಹೇಳ್ತಾನೆ. ಎಲ್ಲವನ್ನು ತಗೊಂಡ್ ಬಾ ಅಂತ ಹೇಳಿದಾಗ ಅಪ್ಪಣೆ ಅಂತ ಹೇಳ್ಬಿಟ್ಟು ಏಳುಮಲೈ ತನ್ನ ಮಂಟಪದ ಕಡೆಗೆ ಹೋಗ್ತಾನೆ. ಅವನು ಹಿಂತಿರುಗೋ ಹೊತ್ತಿಗೆ ಶಾಸ್ತ್ರಿಗಳು ರೆಡ್ಡಿಯವ್ರಿಗೆ ಹೇಳಿ ಅರಿಶಿನ, ಕುಂಕುಮ, ಹೂವು, ಕರ್ಪೂರ ಮತ್ತು ರವಿಕೆ ಕಣಗಳನ್ನು ತರಿಸಿರ್ತಾರೆ. ಏಳುಮಲೈ ತನ್ನ ಹತ್ರ ಸಂಗ್ರಹ ಮಾಡಿ ಇಟ್ಕೊಂಡಿದ್ದ ಸುಮಾರು ಇನ್ನೂರು ರೂಪಾಯಿಗಳನ್ನು ಶಾಸ್ತ್ರಿಗಳ ಕೈಗೆ ಕೊಡ್ತಾನೆ. ಅವರು ಆ ಹಣವನ್ನ ರೆಡ್ಡಿಯವರ ಕೈಗೆ ಕೊಡ್ತಾ ಹೇಳ್ತಾರೆ, ಇವತ್ತಿನ ಸಂಜೆ ಈ ಊರವ್ರಿಗೆಲ್ಲ ಅನ್ನದಾನ ಆಗ್ಬೇಕು ಅಂತ ಹೇಳ್ಬಿಟ್ಟು. ರೆಡ್ಡಿಯವರು ತಕ್ಷಣ ಹೊರಡ್ತಾರೆ. ಅಡುಗೆ ಏರ್ಪಾಟ್ ಮಾಡಿ ಮತ್ತೆ ಚಾವಡಿ ಕಡೆಗೆ ಹಿಂತಿರುಗ್ತಾರೆ. ಶಾಸ್ತ್ರಿಗಳು ಏಳುಮಲೆ ಕಡೆಗೆ ನೋಡ್ತಾರೆ. ನೀನು ಕಾಮಿಸಿದ ಹೆಣ್ಣುಗಳನ್ನೆಲ್ಲ ಇಲ್ಲಿ ಕರ್ಕೊಂಡ್ ಬಾ ಅಂತ ಆಜ್ಞಾಪನೆ ಮಾಡ್ತಾರೆ. ಅವ್ರ ಹೆಸರುಗಳು ನನಗೆ ಗೊತ್ತಿಲ್ಲ ದೇವ ಅಂತ ಏಳುಮಲೆ ಹೇಳ್ತಾನೆ. ನಿನ್ನ ಶಿಷ್ಯನಿಗೆ ಹೇಳಿ ಕರೆಸು ಅಂತ ಹೇಳ್ತಾರೆ. ಏಳುಮಲೆಗೆ ಶಾಸ್ತ್ರಿಗಳ ಹೇಳಿದ ಈ ಮಾತು ಲಿಂಗಾಚಾರಿಗೂ ಕೇಳುತ್ತೆ. ಅವನು ಒಬ್ಬೊಬ್ಬರ ಹೆಸರನ್ನೇ ಹೇಳ್ತಾನೆ. ರೆಡ್ಡಿಯವರು ಮಾದಿಗರ ಮನೆಗಳಿಗೂ ಒಡ್ಡರ ಗುಡಿಸಲುಗಳಿಗೂ ಕೂಡ ಆಳುಗಳನ್ನ ಕಳಿಸ್ತಾರೆ. ಆ ಹೆಂಗಸರನ್ನ ಬರಮಾಡಿಸ್ಕೊಂತಾರೆ. ಶಾಸ್ತ್ರಿಗಳ ಆಜ್ಞೆ ಹಾಗೆ ಒಬ್ಬೊಬ್ಬರನ್ನೇ ಕರೆದು ಚಾವಡಿ ಮುಂದ್ಗಡೆ ಇದ್ದ ಶಿಲಾಪೀಠದ ಮೇಲೆ ಕೂಡಿಸ್ತಾನೆ ಏಳುಮಲೈ. ಅನಂತರ ಅವರಿಗೆ ಅರಿಶಿನ, ಕುಂಕುಮ, ರವಿಕೆ ಕಣಗಳನ್ನು ಕೊಟ್ಟು ಅವರ ಕಾಲುಗಳನ್ನು ಮುಟ್ಟಿ ನಮಸ್ಕಾರ ಮಾಡ್ತಾನೆ. ಮಾದಿಗರ ಹೆಣ್ಮಕ್ಳು ಮತ್ತು ಒಡ್ಡರ ಹೆಂಗಸರು ನಾಚಿಕೆಯಿಂದ ಅವನ ಪೂಜೆಯನ್ನು ಸ್ವೀಕಾರ ಮಾಡಿ ಹಿಂತಿರುಗ್ತಾರೆ. ಬಳಿಕ ತಲೆಬುರುಡೆಯನ್ನ ಮತ್ತು ಎಲುಬಿನ ತುಂಡುಗಳನ್ನು ಕೆರೆಯಲ್ಲಿ ಬಿಟ್ಟು ಬಂದಿದ್ದಾಗತ್ತೆ. ಶಿವಲಿಂಗವನ್ನ ಚಾವಡಿಯಲ್ಲೇ ಇಟ್ಟು ಏಳುಮೈಯೆಲ್ಲ ಈ ಕೈಯಿಂದಲೇ ಅರ್ಚನೆ ಮಾಡಿಸ್ತಾರೆ ಶಾಸ್ತ್ರಿಗಳು. ನೀನು ದಯಪಾಲಿಸಿದ ರುದ್ರವಿದ್ಯೆ ಮರಳಿ ನಿನಗೆ ಸೇರ್ಲಿ ಅಂತ ಹೇಳಿ ಏಳುಮಲೈ ವಿದ್ಯಾ ವಿಸರ್ಜನೆ ಮಾಡ್ತಾನೆ. ಆನಂತರ ಪರಶಿವನಿಗೂ ಶಾಸ್ತ್ರಿಗಳಿಗೂ ಶೀತಲೋದಕ ಅಭಿಷೇಕ ಮಾಡ್ತಾರೆ, ಕರ್ಪೂರದ ಆರತಿಯನ್ನ ಹಚ್ ಮಾಡ್ತಾರೆ. ಶಾಸ್ತ್ರಿಗಳ ಮೈ ಮತ್ತು ಮನಸ್ಸಿನಲ್ಲಿ ತುಂಬಿದ್ದ ಗಣಪತಿ ಶಾಂತವಾಗಿ ಹಿಂತಿರುಗ್ತಾನೆ. ಸ್ವಾಮಿ, ನೀವು ನಮ್ಮೂರಿಗೆ ದೇವ್ರ ಹಾಗೆ ಬಂದ್ರಿ, ನೂರು ಮನೆಗಳ ಬದುಕನ್ನ ಉಳಿಸಿದ್ರಿ ಅಂತ ಹೇಳ್ಬಿಟ್ಟು ರೆಡ್ಡಿಯವರು ಶಾಸ್ತ್ರಿಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ತಾರೆ. ಅವರನ್ನ ಅನುಸರಿಸಿ ಚಾವಡಿಯಲ್ಲಿ ಇದ್ದವರು ಕೂಡ ಎಲ್ಲರೂ ಅವ್ರಿಗೆ ಭಕ್ತಿಯಿಂದ ನಮಸ್ಕಾರ ಮಾಡ್ತಾರೆ. ಸಂಜೆ ಹೊತ್ತಿಗೆ ಊರ್ನವ್ರಿಗೆಲ್ಲ ಸಾಮೂಹಿಕ ಅನ್ನದಾನ ಆಗತ್ತೆ. ನನ್ನ ಕಣ್ ತೆರೆಸಿದ್ರಿ ಗುರುಗಳೇ, ನಾನಿನ್ನು ಹೋಗ್ತೀನಿ, ಸತ್ಯ ಸುಂದರ ಶಿವನನ್ನ ಹುಡುಕ್ತೀನಿ, ಅವನಲ್ಲಿ ಐಕ್ಯನಾಗ್ತೀನಿ ಅಂತ ಹೇಳ್ಬಿಟ್ಟು ಏಳುಮಲೈ ವಿನಮ್ರನಾಗಿ ಅಭಿವಾದನ ಮಾಡ್ತಾನೆ. ಒಳ್ಳೇದಾಗ್ಲಪ್ಪ, ನಿನ್ನ ಉದ್ದೇಶ ನಿರಾತಂಕವಾಗಿ ಗುರಿ ಮುಟ್ಲಿ ಅಂತ ಹೇಳ್ಬಿಟ್ಟು ಶಾಸ್ತ್ರಿಗಳು ಅವನಿಂದ ಬೀಳ್ಕೊಡ್ತಾರೆ. ಅನಂತರ ರೆಡ್ಡಿಯವ್ರಿಗೆ ಹೇಳ್ಬಿಟ್ಟು ಅವರು ಒಂದು ಗಾಡಿಯನ್ನು ಕಟ್ಟಿಸ್ಕೊಂಡು ಬೆಂಗಳೂರಿಗೆ ಹಿಂತಿರುಗ್ತಾರೆ. ಮರುದಿನ ಶುಕ್ರವಾರ ಆಗಿರುತ್ತೆ. ರೆಡ್ಡಿಯವರ ವಿದ್ಯಮಾನಗಳನ್ನೆಲ್ಲ ಅರಿತ ಅಹೋಬಲರಾಯರು ತುಂಬ ಸಂತೋಷದಿಂದ ಶಾಸ್ತ್ರಿಗಳ ಮನೆಗೆ ಬಂದು ಮೆಚ್ಚುಗೆ ಸೂಚಿಸ್ತಾರೆ. ಇದು ಸಾತ್ವಿಕ ಶಕ್ತಿಗೆ ದೊರೆತ ಅನುಪಮ ವಿಜಯ ಅಂತ ಹೇಳ್ಬಿಟ್ಟು ಶಾಸ್ತ್ರಿಗಳನ್ನು ಬಹಳವಾಗಿ ಕೊಂಡಾಡ್ತಾರೆ. ಆವತ್ತಿನ ದಿವಸ ನಿಜವಾಗ್ಲೂ ಶಾಸ್ತ್ರಿಯವರ ಮನೆಯವರಿಗೆ ತುಂಬ ಸಂತೋಷ ಆಗಿರುತ್ತೆ. ಕಮಲಮ್ಮನು ಕೂಡ ಆನಂದದಿಂದ ಮೈ ಮರೆತು ಬಿಟ್ಟಿರ್ತಾರೆ. ಒಂದು ಕಡೆ ಮಗನ ವಿಜಯ, ಇನ್ನೊಂದು ಕಡೆ ರುಕ್ಮಿಣಿಗೆ ಗಂಡು ಸಿಕ್ಕಿದ ಅನ್ನೋ ತೃಪ್ತಿ, ಸಂತೋಷದ ಮೇಲೆ ಸಂತೋಷ. ಈ ಹಿಗ್ಗಿನಿಂದ ಮನೆಗೆ ಬಂದ ಬೀಗರಾಗ್ತಕ್ಕಂತಹ ವೆಂಕಮ್ಮ ಮತ್ತು ಅಳಿಯ ಆಗ್ಬೇಕಾಗಿರೋ ಶ್ರೀಕಂಠ ಶಾಸ್ತ್ರಿಯನ್ನು ಉಪಚಾರ ಮಾಡೋದೇ ಯಾಕೆ ಮರೆತು ಬಿಡ್ತಾರೆ. ಆದರೆ ಸೌಭಾಗ್ಯಮ್ಮ ಎಚ್ಚರಿಕೆಯಿಂದ ಆ ಜವಾಬ್ದಾರಿಯನ್ನ ನಿರ್ವಹಿಸ್ತಾರೆ. ಆ ದಿನ ಬೆಳಗ್ಗೆ ಸಭಾಪತಿ ಶಾಸ್ತ್ರಿಗಳು ಸುದರ್ಶನಂ ಜೊತೆಗೆ ಬಸ್ ನಿಲ್ದಾಣಕ್ಕೆ ಹೋಗಿ ವೆಂಕಮ್ಮನವರನ್ನ ಮತ್ತು ಶ್ರೀಕಂಠ ಶಾಸ್ತ್ರಿಯನ್ನ ಕರ್ಕೊಂಡು ಬರ್ತಾರೆ. ಮಧ್ಯಾಹ್ನದ ಊಟದ ನಂತರ ಕನ್ಯಾ ವೀಕ್ಷಣೆ ಆಗತ್ತೆ. ರುಕ್ಮಿಣಿಯನ್ನ ಶ್ರೀಕಂಠ ಶಾಸ್ತ್ರಿ ಒಪ್ಕೊಂತಾನೆ. ಸೊಸೆ ಆಗ್ಲಿರೋ ಹುಡುಗಿ ವೆಂಕಮ್ಮನವ್ರಿಗೂ ಮೆಚ್ಚುಗೆ ಆಗತ್ತೆ. ಕೊಡು ಕೊಳ್ಳೋ ಮಾತು ಬಂದಾಗ ವೆಂಕಮ್ಮ ಅವರು ಒಂದೇ ಮಾತಲ್ಲೇ ಪ್ರಸಂಗವನ್ನು ಮುಕ್ತಾಯ ಮಾಡಿಬಿಡ್ತಾರೆ. ಬಡವರಾದ ನಾವು ಏನು ಕೊಡ್ಲಾರ್ವೋ, ನಿಮ್ಮಿಂದ ತಗೊಳ್ಳೋ ಆಸೆ ಕೂಡ ನಮಗಿಲ್ಲ. ನಮ್ಮ ಮನೆಯನ್ನ ಬೆಳಗೋಕ್ಕೆ ನಿಮ್ಮ ಮನೆಯ ಈ ಪುಟ್ಟ ದೀಪವನ್ನು ಕೊಟ್ಟು ಉದ್ಧಾರ ಮಾಡಿ ಅಂತ ರುಕ್ಮಿಣಿಯನ್ನು ತೋರಿಸ್ತಾ ವೆಂಕಮ್ಮ ಹೇಳ್ತಾರೆ. ಕಮಲಮ್ಮನವ್ರಿಗೆ ಆ ಮಾತು ಕೇಳಿ ಕಣ್ಣಲ್ಲಿ ನೀರು ಬರೋ ಹಾಗತ್ತೆ. ಎಂತಹ ದೊಡ್ಡ ಮಾತಾಡೋದ್ರಿ ತಾಯಿ, ನನ್ನ ಮನೆ ಮಗಳಿಗೆ ಆಶ್ರಯ ಕೊಟ್ಟು ನೀವು ಕಾಪಾಡ್ತಾ ಇದ್ದೀರಾ, ಉದ್ಧಾರ ಮಾಡಬೇಕಾಗಿರೋದು ನೀವು ಅಂತ ಆಕೆ ಹೇಳ್ತಾರೆ. ಆಗ ವೆಂಕಮ್ಮ ಹೇಳ್ತಾರೆ, ಬಡವರು ಅಂದ್ಬಿಟ್ಟು ಎಲ್ಲರೂ ಕೈ ಬಿಟ್ಟಿದ್ರು, ನೀವು ಬಂದು ನನ್ನ ಮಗನಿಗೆ ಹೆಣ್ಣು ಕೊಟ್ಟು ಉಪಚಾರ ಮಾಡ್ತಾ ಉಪಕಾರ ಮಾಡಿದ್ರಿ, ಇದು ಉದ್ಧಾರ ಅಲ್ಲದೆ ಇನ್ನೇನಮ್ಮ ಅಂತ ಕೇಳಿದಾಗ ಸಭಾಪತಿಗಳು ಹೇಳ್ತಾರೆ, ಹೌದು, ಎಲ್ಲರೂ ನಮ್ಮ ಕೈ ಬಿಟ್ಟಾಗ ದೇವ್ರ ಕೈ ಹಿಡಿತಾನೆ, ದೇವ್ರ ಕೈ ಬಿಟ್ಟಾಗ ಎಲ್ಲರೂ ಕೈ ಹಿಡಿಯೋಕೆ ಅಂತ ಮುಂದೆ ಬರ್ತಾರೆ, ಇದೇ ನೋಡಿ ಪ್ರಪಂಚದ ವಿಚಿತ್ರ ಗತಿ ಅಂತ ಹೇಳ್ತಾರೆ. ಕಮಲಮ್ಮ ಮತ್ತು ವೆಂಕಮ್ಮ ಹೌದು ನಿಜ ನಿಜ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆ ದಿನ ಗೋಧೂಳಿ ಮುಹೂರ್ತ ಆಗತ್ತೆ. ಲಗ್ನ ಪತ್ರಿಕೆ ಸಮಾರಂಭದ ಸುಗಮವಾಗಿ ನೆರವೇರುತ್ತೆ. ಅಂದಿಗೆ ಹದಿನೈದು ದಿನಗಳಿಗೆ ಶುಭ ಶುಕ್ರವಾರ ಮಿಥುನ ಲಗ್ನದಲ್ಲಿ ರುಕ್ಮಿಣಿ ಶ್ರೀಕಂಠಶಾಸ್ತ್ರಿಯವರ ವಿವಾಹ ನಡಿಬೇಕು ಅಂತ ನಿಶ್ಚಯನೂ ಆಗುತ್ತೆ. ಆಹ್ವಾನಿತರಾಗಿದ್ದ ಅಹೋಬಲರಾಯರ ಕುಟುಂಬ ಸುದರ್ಶನ ಅಯ್ಯಂಗಾರ್ ಸಂಸಾರನು ಸಿಹಿ ಊಟ ಮುಗಿಸಿ ಸಂತೋಷದಿಂದ ಹಿಂತಿರುಗುತ್ತವೆ. ನಾಗಾಪುರದಿಂದ ರೆಡ್ಡಿಯವರು ಕೂಡ ಆ ಸಮಾರಂಭಕ್ಕೆ ಭಾಗವಹಿಸಕ್ಕೆ ಅಂತ ಬಂದಿರ್ತಾರೆ. ಇನ್ನು ವೆಂಕಮ್ಮ ಮತ್ತು ಶ್ರೀಕಂಠಶಾಸ್ತ್ರಿ ಕಮಲಮ್ಮನವರ ಒತ್ತಾಯಕ್ಕೆ ಬೆಂಗಳೂರಲ್ಲಿ ಎರಡು ದಿನ ಇದ್ದು ಭಾನುವಾರ ಬೆಳಗಿನ ಬಸ್ಸಿಗೆ ಕೆರೆಹಳ್ಳಿಗೆ ಹಿಂತಿರುಗ್ತಾರೆ. ಅದೇ ದಿನ ಸಭಾಪತಿಗಳು ಸುದರ್ಶನಂನ ಕರ್ಕೊಂಡು ಬೈಲುಹಳ್ಳಿಗೆ ಕಡೆಗೆ ಹೊರಡ್ತಾರೆ. ದಾರಿನಲ್ಲಿ ಅನಿರೀಕ್ಷಿತವಾಗಿ ಲಚಮಯ್ಯನ ಪರಿಚಯವೇ ಆಗತ್ತೆ. ಏನಪ್ಪ ಬೈಲುಹಳ್ಳಿಯಲ್ಲಿ ಎಷ್ಟು ದೂರ ಇದೆ ಅಂತ ಹೊಲದ ಹತ್ರ ಕೂತಿದ್ದ ಲಚಮಯ್ಯನನ್ನೇ ಸುದರ್ಶನಂ ಕೇಳ್ತಾರೆ. ಇಲ್ಲ ಸ್ವಾಮಿ, ಹತ್ರ, ಆ ತೋಪು ದಾಟಿದ್ರೆ ಅದೇ ಬೈಲುಹಳ್ಳಿ ಅಂತ ಅವನು ಹೇಳ್ತಾನೆ. ನಿಂದು ಯಾವ ಊರಪ್ಪ ಅಂದಾಗ ನಂದು ಬೈಲುಹಳ್ಳಿನೇ ಸ್ವಾಮಿ ಅಂತ ಅವನು ಹೇಳ್ತಾನೆ. ಹಾಗಾದ್ರೆ ನಿಂಗೆ ಲಕ್ಷ್ಮಯ್ಯ ಗೊತ್ತೇ ಅಂತ ಕೇಳಿದಾಗ ನಾನೇ ಲಕ್ಷ್ಮಯ್ಯ ಅಂತ ಹೇಳ್ತಾನೆ ಅವನು. ಚಂಡಿ ಉಪಾಸಕ ಲಕ್ಷ್ಮಯ್ಯ ಅಂದ್ರೆ ನೀನೇನಾ ಅಂದಾಗ ಹೌದು ಸ್ವಾಮಿ ಅಂತ ಆತ ಹೇಳ್ತಾನೆ. ಶಾಸ್ತ್ರಿಗಳು ಸುದರ್ಶನಮಯ್ಯಂಗಾರರು ಬೆಕ್ಕಸ ಬೆರಗಾಗ್ತಾರೆ. ಯಾಕೆ ಸ್ವಾಮಿ, ಏನು ವಿಶೇಷ ಅಂತ ಕೇಳಿದಾಗ ನಾವು ನಿನ್ನನ್ನು ನೋಡೋಕ್ಕೆ ಬಂದ್ವಪ್ಪ ಅಂದಾಗ ತುಂಬ ಸಂತೋಷ ಅಂತ ಅವನು ಹೇಳ್ತಾನೆ. ನಿನಗೆ ಭದ್ರಯ್ಯನ ಪರಿಚಯ ಇದೆಯಲ್ವಾ ಅಂತ ಕೇಳಿದಾಗ ಯಾರು, ಅಲ್ಸೂರ್ಪೇಟೆ ಭದ್ರಯ್ಯನ ಅಂತ ಲಕ್ಷ್ಮಯ್ಯ ಕೇಳ್ತಾನೆ. ಹೌದು ಅಂತ ಅವನು ಹೇಳಿದಾಗ, ಓ ಅವನು ಗುರ್ತಿಲ್ದೆ ಏನು, ಈಗ ಎಂಟು ಹತ್ತು ದಿನದ ಕೆಳಗೆ ಕೂಡ ಅವನು ಇಲ್ಲಿಗೆ ಬಂದಿದ್ದ ಅಂತ ಲಕ್ಷ್ಮಯ್ಯ ಹೇಳ್ತಾನೆ. ಅವನು ನಿನಗೆ ತುಂಬ ಸ್ನೇಹಿತ ಅಂತ ಕಾಣುತ್ತಲ್ವೇ ಅಂದಾಗ, ಹಾಂ, ಒಂದು ಕಾಲದಲ್ಲಿ ಸ್ನೇಹಿತನಾಗಿದ್ದ, ಆಮೇಲೆ ಶಿಷ್ಯ ಆದ, ಈಗ ಶತ್ರು ಆಗಿದ್ದಾನೆ ಅಂತ ಹೇಳ್ಬಿಟ್ಟು ಲಕ್ಷ್ಮಯ್ಯ ಹೇಳ್ತಾನೆ. ಹೇಗೆ ಅಂತ ಇವ್ರು ಕೇಳಿದಾಗ ಲಕ್ಷ್ಮಯ್ಯ ತನಗೆ ಭದ್ರಯ್ಯನ ಪರಿಚಯ ಆದ ಬಗೆ, ಅವನಿಗೆ ಶಾಕಿನಿ ಶಕ್ತಿಯನ್ನು ಉಪದೇಶ ಮಾಡಿದ್ದು ಇತ್ಯಾದಿಗಳನ್ನು ವಿವರಿಸ್ತಾನೆ. ಈಗ ಮಾಡಬಾರದ ಕೆಲಸವನ್ನು ಮಾಡಿ ಅವನು ಶಕ್ತಿಯನ್ನು ಕಳ್ಕೊಂಡಿದ್ದಾನೆ ಸ್ವಾಮಿ ಅಂತ ಹೇಳಿದಾಗ, ಅದಕ್ಕೆಲ್ಲ ನಾನೇ ಕಾರಣ ಅಪ್ಪ ಅಂತ ಶಾಸ್ತ್ರಿಗಳು ನಡೆದ ಸಂಗತಿಯನ್ನೆಲ್ಲ ಸಾಧ್ಯಂತವಾಗಿ ವರ್ಣನೆ ಮಾಡ್ತಾರೆ. ಶಾಸ್ತ್ರಿಗಳು ಗಣಪತಿಯ ಉಪಾಸಕರು ಅನ್ನೋ ಸಂಗತಿ ತಿಳಿದ ತಕ್ಷಣ ಲಕ್ಷ್ಮಯ್ಯ ಅವ್ರಿಗೆ ಅಡ್ಡ ಬಿದ್ದು ತನ್ನ ನಯ ವಿನಯ ಭಕ್ತಿಗಳನ್ನು ಸೂಚಿಸ್ತಾನೆ. ದೇವರು ಕೊಟ್ಟ ಶಕ್ತಿಯನ್ನು ಕೆಟ್ಟ ದಾರಿಯಲ್ಲಿ ಉಪಯೋಗಿಸೋದು ಯಾವ ದೊಡ್ಡತನ ಸ್ವಾಮಿ, ಹಾಗೆ ಮಾಡಿದ್ರೆ ಪರಮಾತ್ಮ ಮೆಚ್ತಾನೆಯೇ ಅಂತ ಲಕ್ಷ್ಮಯ್ಯ ತನ್ನ ಅಂತರಂಗವನ್ನೆಲ್ಲ ಒಂದೇ ಮಾತಲ್ಲಿ ಕನ್ನಡಿ ಹಿಡಿದು ತೋರಿಸ್ಬಿಡ್ತಾನೆ. ಜಾತಿನಲ್ಲಿ ಹೊಲೆಯ ಆದರೂ ಕೂಡ ನಡತೆಯಲ್ಲಿ ಲಕ್ಷ್ಮಯ್ಯ ಬ್ರಾಹ್ಮಣ ಶ್ರೇಷ್ಠ ಅನ್ನೋದು ಮಿತ್ರರಿಬ್ಬರಿಗೂ ಬಹಳ ಬೇಗ ಅರಿವಾಗತ್ತೆ.
ಭದ್ರಯ್ಯ ಮತ್ತೆ ನಿನ್ನ ಹತ್ರಕ್ಕೆ ಬಂದಿದ್ನಂತಲ್ಲ ಅಂತ ಕೇಳಿದಾಗ, ಹೌದು ಸ್ವಾಮಿ ಅಂತ ಹೇಳ್ಬಿಟ್ಟು ಆತ ಹೇಳ್ತಾನೆ. ಯಾಕೆ ಅಂತ ಕೇಳಿದಾಗ ಚಂಡಿ ಉಪಾಸನೆ ಹೇಳ್ಕೊಡ್ಬೇಕಂತೆ ಅಂತ ಹೇಳ್ಬಿಟ್ಟು ಲಕ್ಷ್ಮಯ್ಯ ಹೇಳ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.